ಕಳೆದ ಗ್ರಾಮ ಸಭೆಯ ಅಂತಿಮ ಶುಲ್ಕ ಹಾಗೂ ಈಗಿನ ಸಭೆಯ ಆರಂಭಿಕ ಶುಲ್ಕದ ನಡುವೆ ವ್ಯತ್ಯಾಸವಿದೆ. ಕೆಲಸ ಮಾಡದೆ ಗ್ರಾಮ ಪಂಚಾಯತ್ ಖಾತೆಯಿಂದ ಹಣ ತೆಗೆಯಲಾಗಿದೆ ಎಂದು ಗ್ರಾಮ ಪಂಚಾಯತ್ ಆಡಳಿತ ಮಂಡಳಿಯ ವಿರುದ್ಧ ಗಂಭೀರ ಆರೋಪ ವ್ಯಕ್ತವಾದ ಘಟನೆ ಮಾರ್ಚ್ 18ರಂದು ಬಂಟ್ವಾಳ ತಾಲೂಕಿನ ಪೆರುವಾಯಿ ಗ್ರಾಮ ಸಭೆಯಲ್ಲಿ ನಡೆದಿದೆ. ಪೆರುವಾಯಿ ಗ್ರಾಮ ಪಂಚಾಯತ್ನ ದ್ವಿತೀಯ ಸುತ್ತಿನ ಗ್ರಾಮ ಸಭೆಯ ವರದಿಯಲ್ಲಿ ಕಳೆದ ಸಭೆಯ ಅಂತಿಮ ಶುಲ್ಕ ಹಾಗೂ ಈಗಿನ ಸಭೆಯ ಆರಂಭಿಕ ಶುಲ್ಕದ ನಡುವೆ ವ್ಯತ್ಯಾಸವಿದೆ. ಕೆಲವು ಕಾಮಗಾರಿಗಳು ಮತ್ತು ಖರ್ಚು ಮಾಡದೆ ಪಂಚಾಯತ್ ಖಾತೆಯಿಂದ ಹಣ ತೆಗೆಯಲಾಗಿದೆ ಎಂಬ ಗಂಭೀರ ಆರೋಪ ಸಭೆಯಲ್ಲಿ ವ್ಯಾಪಕ ಚರ್ಚೆಗೆ ಕಾರಣವಾಗಿದೆ. ಗ್ರಾಮ ಸಭೆಯ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ನೆಫೀಸಾ ರವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ನಟೇಶ್ ಕುಮಾರ್ ಮಾರ್ಗದರ್ಶಿ ಅಧಿಕಾರಿಯಾಗಿದ್ದರು. ಪಿಡಿಒ ಅಶೋಕ್ ಎ, ಉಪಾಧ್ಯಕ್ಷೆ ಲಲಿತಾ, ಸದಸ್ಯರಾದ ಬಾಲಕೃಷ್ಣ ಪೂಜಾರಿ, ವರುಣ್ ರೈ, ರಾಜೇಂದ್ರನಾಥ್ ರೈ, ನಾರಾಯಣ ನಾಯ್ಕ್, ರಶ್ಮಿ, ಮಾಲತಿ ಉಪಸ್ಥಿತರಿದ್ದರು.
1600 ರೂಪಾಯಿ ಎಲ್ಲಿ ಮಾಡಿದ್ದೀರಿ ನೀವು? 1600 ರೂಪಾಯಿ ನಿಮ್ಮ ಸಂಬಂಧಿಕರಂತ ಹೇಳಿ ಬಿಲ್ ಮಾಡಿರೋದ?
ಆಯ್ತು, ಏನು ಅರಿಫರ್ನಿಂದ ಎಂತ?
1600 ಎಷ್ಟು ಬಿಲ್ ಮಾಡಿದ್ದಾರೆ?
ಹೇಳಿ.
ಒಂದೇ ಅವ್ಯವಹಾರ ಏನಿಲ್ಲ.
ಅವ್ರು ಮಾತಾಡ್ಕೊಳ್ಳಿ ಎಂತ ಹೇಳಿ ನೀವು?
ಅವರು ಉತ್ತರ ಕೊಡ್ತಾ ಇಲ್ಲ. ಅವರು ನೋಡಿ, ಉತ್ತರ ಕೊಡೋದು ಡೈರೆಕ್ಟ್ ಮಾಡ್ತಾರೆ.
ನೀವು ಹೇಳಿ ಮೆಸ್ಕಾಮರ್ ಅವ್ರದ್ದು.
ಕಳೆದ ಬಾರಿ ಏನ್ ಹೇಳಿದ್ದಾರೆ ಅವರು? ಒಂದೇ ಒಂದು ಹೇಳಿ, ನೀವು ಮಾತು ಹೇಳಿದ್ರ ಒಂದೇ ಒಂದು ರೂಪಾಯಿ ಅವ್ಯವಹಾರ
ಅದು ಬಿಟ್ಟರೆ ಇಲ್ಲಿ ದೊಡ್ಡ ಸಮಸ್ಯೆಗಳಾಗ್ತಾ ಇಲ್ಲ. ಜೊತೆ ಇನ್ನೊಂದು ಲೈನ್
ಆಯ್ತು,
ಅವ್ಯವಹಾರ ಮಾಡಿದೆ ಅಂತ ಕೊಟ್ಟಬೇಕು ತಾನೆ.
ಹಾಗಾಗಿ ಸರ್ವಿಸ್ ಕೊಟ್ಟಿದ್ದಾರೆ, ಇನ್ನೊಂದು ಲೈನ್ ಹಾಕಿದ್ದೇವೆ.
ಮೆಸ್ಕಾಂ ಅವರು ಉತ್ತರ ಕೊಡ್ತಾ ಇದ್ದಾರೆ, ಯಾರು ಮಾತಾಡಬೇಡಿ.
ಸರಿ, ಈಗ ಗಮನ ಕೊಡ್ಬೇಡಿ, ಅವ್ರ ಗಮನ ಕೊಡಿ ಉತ್ತರ. ಕಳೆದ ಬಾರಿ ಕೊಟ್ಟಿಲ್ವ ನೀವು? ದಾಖಲೆಗಳು ಇಂತಹ ಕೊಡಲ್ಲ ಅಂತ ಹೇಳಿದ್ರೆ ಅಧಿಕಾರ ಚಲಾವಣೆ ಮಾಡಿ.
ಆಯ್ತು,
ನಾನು ಆರೋಪ ಮಾಡಿದಾಗ ಇದೊಂದು ಮೊದಲು ಅವ್ಯವಹಾರ ಉಂಟಾ?
ನಾನ್ ಮಾಡ್ಲಾ? ಅಧಿಕಾರ ಚಲಾವಣೆ ಮಾಡ್ಲಾ?